ಕಾನೂನು ಮಂತ್ರಿಯಾಗಿ ತಾನು ಇಂಥ ಒಂದು ಲುಚ್ಚ ಕೆಲಸ ಮಾಡಿದ್ದೇನೆ ಅನ್ನೋದಕ್ಕೆ ಎಚ್ ಕೆ ಪಾಟೀಲ್ರಂಥವರಿಗೆ ಹಳಹಳಿಕೆ ಆಗಬೇಕು. ಒಂದು ಜಕ್ಕವನಂತ ಅಸಹಾಯಕ ಮಹಿಳೆಯನ್ನು ಬಿಡುವುದಿಲ್ಲಲ್ರಿ ಇವರು 15 ಗುಂಟೆಗೆ. ಥೂ ಅಂತ ಅನಿಸೋದಿಲ್ಲ, ಹೇಸಿಗೆ ಅಂತ ಅನಿಸೋದಿಲ್ಲ. ನೀವು ಯಾವ ಸೀಮೆಯ ಕಾನೂನು ಮಂತ್ರಿ? ನಾವು ನಮ್ಮ ನಿಜವಾದಂಥ ನಾಯಕನನ್ನ ಆರಿಸಬೇಕೇ ಹೊರತು ಇಂಥ ಕ್ಷುದ್ರರನ್ನಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಹೀಗೂ ಆಗಬಹುದೇ? ಇಂಥವರು ಇರ್ತಾರೆಯೇ? ಇಂಥವರು ಸಾರ್ವಜನಿಕ ಜೀವನದಲ್ಲಿ, ಅದರಲ್ಲೂ ಮಂತ್ರಿಗಿರಿಯಲ್ಲಿ ಇರಲಿಕ್ಕೆ ಸಾಧ್ಯವೇ ಅನ್ನುವಂಥ ಪ್ರಶ್ನೆ ಈ ಕಥನವನ್ನ ಕೇಳಿದ ಮೇಲೆ ನಿಮಗೆ ಮುಖ್ಯವಾಗಿ ಹುಟ್ಟಿಕೊಳ್ಳುತ್ತೆ. ಕರ್ನಾಟಕ ಸರ್ಕಾರದ ಕಾನೂನು ಮಂತ್ರಿಗಳು, ಸಿದ್ದರಾಮಯ್ಯನವರ ಆಪ್ತರು, ಸುದೀರ್ಘವಾದಂಥ ರಾಜಕೀಯ ಜೀವನವನ್ನ ಮತ್ತು ಅನುಭವವನ್ನು ಹೊಂದಿದವರು ಕಾನೂನು ಮಂತ್ರಿಗಳು. ಇಂಥ ಕಾನೂನು ಮಂತ್ರಿಗಳಿಗೆ ಇವತ್ತು ಸುಪ್ರೀಂ ಕೋರ್ಟ್ ನೀವು ಯಾವ ಸೀಮೆ ಕಾನೂನು ಮಂತ್ರಿಗಳ್ರಿ ಅನ್ನುವಂಥ ಪ್ರಶ್ನೆಯನ್ನ ಕೇಳಿ ತಪರಾಕೆ ಹಾಕಿ ಮುಖಭಂಗ ಮಾಡಿ ಬೆವರು ನೀರು ಇಳಿಸಿದೆ. ಇಡೀ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖಭಂಗ ಆಗಿದೆ ಅಷ್ಟೇ ಅಲ್ಲ, ಮುಜುಗರ ಆಗಿದೆ. ತಲೆ ಎತ್ತಿ ತಿರುಗಾಡಲಿಕ್ಕೆ ಸಾಧ್ಯವಿಲ್ಲದಂಥ ಪರಿಸ್ಥಿತಿ ಇವತ್ತು ಸುಪ್ರೀಂ ಕೋರ್ಟಿನ ಈ ಮಹಾ ತೀರ್ಪಿದೆಯಲ್ಲ, ಅದರಿಂದ ಲಜ್ಜೆಗೆಟ್ಟ ಸರ್ಕಾರ ಮತ್ತು ಲಜ್ಜೆಗೆಟ್ಟ ಮಂತ್ರಿಗಳು ಅನ್ನೋದನ್ನ ಸಾಬೀತು ಮಾಡಿದೆ. ಹಾಗಾದರೆ ಏನು ಈ ಪ್ರಕರಣ, ಅದರ ಬಗ್ಗೆ ನಿಮಗೆ ವಿವರವಾಗಿ ಮಾತಾಡಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನೋಡಿ, ಕರ್ನಾಟಕ ಸರ್ಕಾರ ಬಿಟ್ಟಿ ಭಾಗ್ಯಗಳ ಮೂಲಕ ಯಾವ ರೀತಿಯ ಶೂನ್ಯ ಸಂಪಾದನೆ ಮಾಡ್ತಾ ಇದೆ ಅಂತ ನಿಮಗೆ ಗೊತ್ತು. ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣದ ಹೆಸರಿನಲ್ಲಿ ಬಹುಸಂಖ್ಯಾತರ ಮೇಲೆ ಯಾವ ರೀತಿ ಸವಾರಿ ಮಾಡ್ತಾ ಇದೆ ಅಂತಲೂ ಗೊತ್ತು. ಅದರ ಜೊತೆಗೆ ಕುರ್ಚಿ ಕದನಕ್ಕೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಬಣದಿಂದ ಬಣ ರಾಜಕೀಯದ ಅತಿರೇಕದಲ್ಲಿ ಹೆಚ್ಚು ಕಮ್ಮಿ ತಿಂಗಳಾನುಗಟ್ಟಲೆ ಕರ್ನಾಟಕ ಸರ್ಕಾರ ನಿಷ್ಕ್ರಿಯವಾಗಿದೆ ಮತ್ತು ಯಾವುದೇ ರೀತಿಯ ಆಡಳಿತಾತ್ಮಕವಾದಂಥ ಹೆಜ್ಜೆಗಳನ್ನು ಇಡ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಈಗ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಉತ್ತರ ಕರ್ನಾಟಕದ ಇಡೀಯದಾದಂಥ ರೈತಾಪಿ ಜನ ಸುವರ್ಣ ವಿಧಾನಸೌಧದ ಎದುರು ಬಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಒಳಗೂ ಪ್ರತಿಭಟನೆ, ಹೊರಗೂ ಪ್ರತಿಭಟನೆ. ಇಂಥ ಸನ್ನಿವೇಶದಲ್ಲಿ ಎಚ್ ಕೆ ಪಾಟೀಲ್ರಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ನೀವು ಯಾವ ಸೀಮೆಯ ಕಾನೂನು ಮಂತ್ರಿ ಅಂತ ಕೇಳಿದೆ. ಹಾಗಾದರೆ ಪ್ರಕರಣ ಏನು?
ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಒಬ್ಬ ಪ್ರಭಾವಿ ಸಚಿವ, ಹಿರಿಯ ಸಚಿವ, ಅನುಭವಿ ಸಚಿವ, ಮುಖ್ಯವಾಗಿ ಕಾನೂನು ಮಂತ್ರಿಗಳು ಕಾನೂನನ್ನು ಮೀರಿ ಒಬ್ಬ ಅಬಲ ಮಹಿಳೆಯ ಮೇಲೆ, ಅಶಕ್ತ ಮಹಿಳೆಯ ಮೇಲೆ, ವಿಶೇಷ ಚೇತನ ಮಹಿಳೆಯ ಮೇಲೆ 60 ವರ್ಷದ ಒಂದು ಅಕ್ರಮ ಹೋರಾಟವನ್ನು ಮಾಡಿ ಕೊನೆಗೂ ಸುಪ್ರೀಂ ಕೋರ್ಟ್ ಆ ಒಂದು ಅಶಕ್ತ ಮಹಿಳೆಗೆ ನ್ಯಾಯ ಒದಗಿಸಿ ತೀರ್ಪು ನೀಡಿದ್ದು ಐತಿಹಾಸಿಕ ಅಂತ ಅನಿಸಿದೆ. ಇವತ್ತಿಗೂ ನ್ಯಾಯಾಂಗದ ಮೇಲೆ ನಾವು ನಂಬಿಕೆಯನ್ನು ಇಡಬಹುದು ಅನ್ನುವಂಥ ಒಂದು ವಿಶೇಷವಾದಂಥ ಆತ್ಮನಂಬಿಕೆಯನ್ನು ಈ ತೀರ್ಪು ನೀಡಿದೆ. ಹುಬ್ಬಳ್ಳಿಯಲ್ಲಿ ಪಿಂಟೋ ಸರ್ಕಲ್ ಅಂತಿದೆ. ಆ ಪಿಂಟೋ ಸರ್ಕಲಲ್ಲಿ 15 ಗುಂಟೆ ಜಾಗ ಇದೆ. ಈ 15 ಗುಂಟೆ ಜಾಗವನ್ನು ನಮ್ಮ ಕಾನೂನು ಮಂತ್ರಿಗಳಾದಂಥ ಎಚ್.ಕೆ. ಪಾಟೀಲ್ ಅಥವಾ ಅವರ ತಂದೆ ಕಾಲದಿಂದ ಬಂದಂಥ ಈ ವ್ಯಾಜ್ಯ ಕೆ.ಎಚ್. ಪಾಟೀಲ್, ಈ ಪಾಟೀಲರ ಕುಟುಂಬ ಕಬಳಿಸಿದೆ, ಕಬಳಿಸಿತ್ತು, ಒಳಗಾಕೊಂಡಿತ್ತು. ಪ್ರಭಾವದಿಂದ, ರಾಜಕೀಯದ ಹುನ್ನಾರದಿಂದ ನಮ್ಮನ್ನು ಮುಟ್ಟುವವರು ಯಾರು ಅನ್ನುವಂಥ ಈ ಧಿಮಾಕು ಧಾರ್ಷ್ಟ್ಯದಿಂದ ಈ 15 ಗುಂಟೆ ಜಮೀನನ್ನು ಕಬಳಿಸಿತ್ತು ಅನ್ನೋದು ಇವತ್ತು ಸುಪ್ರೀಂ ಕೋರ್ಟಿನ ಈ ತೀರ್ಪಿನಿಂದ ವ್ಯಾಖ್ಯಾನಕ್ಕೆ ಒಳಗಾಗಿದೆ. ಅಷ್ಟೇ ಅಲ್ಲ, ಇವರ ಎಲ್ಲ ಸರ್ವನಾಮವೂ ಮಸಿನುಂಗಿದೆ. ಈ 15 ಗುಂಟೆ ಜಾಗವನ್ನು 60 ವರ್ಷಗಳ ಹಿಂದೆ ಇದೇ ಕೆ.ಎಚ್. ಪಾಟೀಲ್, ಅಂದರೆ ಎಚ್.ಕೆ. ಪಾಟೀಲ್ರ ಅಪ್ಪ, ಅವರ ಕಾಲದಲ್ಲಿ ಉಪಬಾಡಿಗೆಗೆ, ಈ ಶಬ್ದವನ್ನು ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಈ ರಾಜಕೀಯ ಧುರೀಣರು ಗುಬ್ಬಿ ಮೇಲೆ ಹೇಗೆ ಬ್ರಹ್ಮಾಸ್ತ್ರವನ್ನು ಬಿಡ್ತಾರೆ, ಅವ್ರು ಯಾರ್ರೀ, ಮೊದಲೇ ಕೈಕಾಲು ಸರಿ ಇಲ್ಲ, ಬಡವರು ಬೇರೆ, ಇವರನ್ನೆಲ್ಲ ಉಗಿದು ಹೊರಗಟ್ರಿ, ಅದು ನಮ್ಮ ಜಮೀನು ಅಂತ ಈ ದರ್ಪ, ದುರಹಂಕಾರ, ಜೀವ ಬೆದರಿಕೆ ಎಲ್ಲವನ್ನ ಹಾಕಿ ಕೊನೆಗೂ ಸಾಮಾನ್ಯರನ್ನು ಹೇಗೆ ಹಿಂಸಿಸ್ತಾರೆ ಅನ್ನೋದಕ್ಕೆ ಇದು ಒಂದು ಜೀವಂತ ಉದಾಹರಣೆಯಾದಂಥ ಕೇಸಿದು. ಜಕ್ಕವ್ವ ಅನ್ನುವಂಥ ಮಹಿಳೆ 60 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ತಲೆಮಾರು ಕಳೆದು ಹೋಗಿದೆ. ತನ್ನ ಮೂಲ ದಾಖಲೆಗಳನ್ನು ಇಟ್ಟುಕೊಂಡು ಇದು ತಮ್ಮದೇ ಜಾಗ ಅನ್ನುವುದನ್ನು ಸ್ಪಷ್ಟೀಕರಣವನ್ನು ಮಾಡ್ತಾ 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 ಸುಪ್ರೀಂ ಕೋರ್ಟ್ವರೆಗೂ ಈ ಮಹಿಳೆ ತನ್ನ ಬರಿಗಾಲನ್ನು ಸವೆಸಿದೆ. ಈಗ ಅವರಿಗೆ ನ್ಯಾಯ ದಕ್ಕಿದೆ. ಈ 15 ಗುಂಟೆ ಜಮೀನಿನಲ್ಲಿ ಹಿಂದೆ ಅದಕ್ಕೆ ಅಂಗಡಿ, ಮುಂಗಟ್ಟು ಇತ್ಯಾದಿ ಇತ್ಯಾದಿಗೆ ಬಾಡಿಗೆಯನ್ನು ಕೊಡಲಾಗಿತ್ತು.
ಆ ಬಾಡಿಗೆದಾರನಿಂದ ಉಪಬಾಡಿಗೆಗೆ ಪತ್ರಿಕೆಯನ್ನು ಮಾಡ್ತೇವೆ ಅನ್ನುವ ಕಾರಣಕ್ಕಾಗಿ ಇದೇ ಪಾಟೀಲ್ರ ಕುಟುಂಬ ಅಲ್ಲಿ ಬಾಡಿಗೆಗೆ, ಉಪಬಾಡಿಗೆಗೆ ಪಡೆದಿತ್ತು ಅದನ್ನು. ಕೊನೆಗೇನಾಯಿತು ಅಂತಂದರೆ, ಈ ಪಾಟೀಲ್ರ ಕುಟುಂಬ ಇದು ನಮ್ಮದೇ ಜಮೀನು, ಇದು ನಮ್ಮದೇ ಹಕ್ಕಿನ ಆಸ್ತಿ ಅಂತ ಕ್ಲೈಮ್ ಮಾಡಲಿಕ್ಕೆ ಶುರು ಮಾಡಿದಾಗ ಈ ಮೂಲ ಏನು ಆಸ್ತಿಯ ವಾರಸುದಾರರೇನಿದ್ದಾರೆ ಆ ವಾರಸುದಾರರು ಕೋರ್ಟಿಗೆ ಹೋಗ್ತಾರೆ. ಅಲ್ಲಿಂದ ವ್ಯಾಜ್ಯ ಆರಂಭ ಆಗತ್ತೆ. 60 ವರ್ಷದ ಹೋರಾಟ, ಎಲ್ಲ ಕಡೆ ಜಕ್ಕವನಿಗೆ ಜಯ ಆಗತ್ತೆ. ಆದರೆ ಅದನ್ನು ಮೀರಿ ಸುಪ್ರೀಂ ಕೋರ್ಟಿಗೆ ಈ ವ್ಯಾಜ್ಯವನ್ನು ಕೊನೆಯದಾಗಿ ಎಚ್ ಕೆ ಪಾಟೀಲರು ಕೊಂಡೊಯ್ತಾರೆ. ಇವರು ಮೂಲತಃ ಮುಖ್ಯ ಬಾಡಿಗೆದಾರರು ಅಲ್ಲ. ಬಾಡಿಗೆದಾರರು ಅಂದರೆ ಈಗ ನಂಬರ್ 1 ಬಾಡಿಗೆ ತಗೊಂಡಿರ್ತಾನೆ, ಅದೇ ನಂಬರ್ 1 ಅಂಡರಲ್ಲಿ ಉಪಬಾಡಿಗೆಗೆ ಇವರು ತೆಗೆದುಕೊಂಡದ್ದು. ಈ ಜಮೀನನ್ನು ನಮ್ಮದು. ಯಾಕೆಂತಂದ್ರೆ ಹುಬ್ಬಳ್ಳಿಯ ಪಿಂಟೋ ಸರ್ಕಲಲ್ಲಿ 15 ಗುಂಟೆ ಅಂದರೆ ಕೇಳಬೇಕೆ ನೀವು? ರಾಜಕೀಯದ ಪ್ರಭಾವ ಇದೆ, ತಲೆ ತಲಾಂತರದಿಂದ ರಾಜಕೀಯ ಪ್ರಭಾವ, ಮಂತ್ರಿಗಿರಿ, ಅದರಲ್ಲೂ ಕಾನೂನು ಮಂತ್ರಿ, ನಮ್ಮನ್ನು ಮುಟ್ಟುವವರು ಯಾರು? ಈ ಪುಟಗೋಸಿಗಳು, ಜನಸಾಮಾನ್ಯರು, ಹೊಟ್ಟೆಗಿಲ್ಲದೆ ಇದ್ದವರು, ಕೈಕಾಲು ಸರಿ ಇಲ್ಲದೆ ಇದ್ದವರು, ವಿಶೇಷ ಚೇತನರು, ಇಂಥವ್ರು ನಮಗೇನು ಮಾಡ್ಯಾರು ಅನ್ನುವಂಥ ಒಂದು ಧಾರ್ಷ್ಟ್ಯದಿಂದ, ದುರಹಂಕಾರದಿಂದ ಹೊರಟಂಥ ಈ ನಮ್ಮ ರಾಜ್ಯದ ಕಾನೂನು ಮಂತ್ರಿಗೆ ಸುಪ್ರೀಂ ಕೋರ್ಟ್ ಸರಿಯಾಗಿ ತಪರಾಕಿ ಹಾಕಿದೆ. ನೀವು ಯಾರ್ರೀ ಕಾನೂನು ಮಂತ್ರಿ? ನೀವು ಮುಖ್ಯತಃ ನೀವು ಬಾಡಿಗೆದಾರರು ಅಲ್ಲ, ಉಪಬಾಡಿಗೆಗೆ ತೆಗೆದುಕೊಂಡವರು ನೀವು. ಉಪಬಾಡಿಗೆಗೆ ತೆಗೆದುಕೊಂಡಂಥವರೇ ನೀವು ಹೋಗಿ ಇದು ನಮ್ಮ ಹಕ್ಕಿನ ಜಮೀನು ಅಂತ ಹೋರಾಟ ಮಾಡ್ತಿದ್ದೀರಲ್ಲ, ನೀವು ಕಬಳಿಸಿದ್ದಲ್ವ ಇದು, ಕಸಿದುಕೊಂಡದ್ದಲ್ವ ಇದು, ಆಕ್ರಮಣ ಮಾಡಿ ವಶಪಡಿಸಿಕೊಂಡ ಭೂಮಿ ಅಲ್ವ ಇದು ಅಂತ ಮುಖಕ್ಕೆ ಮುಖಕ್ಕೆ ತಪರಾಕಿಯನ್ನು ಹಾಕಿದೆ. ಜಕ್ಕವ್ವ ಕೊನೆಗೂ 60 ವರ್ಷದ ಹೋರಾಟದ ನಂತರವೂ ತನ್ನ ಸತ್ಯಕ್ಕೆ ಸಾವಿಲ್ಲ ಅನ್ನುವಂಥ ನೆಲೆಯಲ್ಲಿ ತನ್ನ ಹಕ್ಕಿನ ಭೂಮಿಯನ್ನು ಪಡ್ಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ನೀವೊಂದು ಯೋಚನೆ ಮಾಡಬೇಕು, ಇದೇ ರಾಜಕಾರಣಿಗಳು ಸಾರ್ವಜನಿಕ ಜೀವನದಲ್ಲಿ ಪಾಠ ಮಾಡ್ತಾರೆ, ಬಡವರ ಬಗ್ಗರ ಪರವಾಗಿ ಏನು ವಾದ ಮಾಡ್ತಾರೆ, ವೋಟ್ ಕೇಳಲಿಕ್ಕೆ ಬಂದಾಗ ಕಣ್ಣೀರು ಹಾಕ್ತಾರೆ, ಸಿಂಬಳ ಸುರಿಸುವ ಮಗುವನ್ನ ಮಡಿಲಲ್ಲಿಟ್ಟುಕೊಂಡು ಮುತ್ಕೊಡ್ತಾರೆ, ಆಮೇಲೆ ಹೋಗಿ ಡೆಟಾಲಲ್ಲಿ ತೊಳ್ಕೊಳ್ತಾರೆ. ಇಂಥ ಸಾರ್ವಜನಿಕ ಜೀವನದಲ್ಲಿದ್ದಂಥ ಎಚ್ ಕೆ ಪಾಟೀಲ್ ಈ ರಾಜ್ಯದ ಹಿರಿಯ ಸಚಿವ, ಮೇಲಾಗಿ ಕಾನೂನು ಮಂತ್ರಿಗಳು ಅದನ್ನೇ ಕೇಳಿದ್ದು. ನ್ಯಾಯಾಧೀಶರಾದಂಥ ಅಲೋಕ್ ಆರಾಧೆ ದ್ವಿಸದಸ್ಯ ಪೀಠ ಇದನ್ನೇ ಕೇಳಿದ್ದು. ಆಶ್ಚರ್ಯ ಆಗ್ತದೆ ರೀ ನಮಗೆ, ಬೆರಗಾಗ್ತದೆ ರೀ ನಮಗೆ. ಕಾನೂನು ಸಚಿವರು ಅಂತೀರಿ ನೀವು, ಆ ಬಡಪಾಯಿ ಮಹಿಳೆಯ ಜಮೀನನ್ನ ಕಬಳಿಸಿ ಉಪಬಾಡಿಗೆದಾರರಾಗಿದ್ದಂಥ ನೀವು ಇದು ನಮ್ಮ ಜಮೀನು ಅಂತ ಹಕ್ಕು ಸ್ಥಾಪಿಸ್ಲಿಕ್ಕೆ ಬರ್ತಿರಲ್ಲ, ಯಾವ ದರ್ಜೆಯಲ್ಲಿ ನೀವು ಕಾನೂನು ಮಂತ್ರಿಗಳಾಗಿದ್ದೀರಿ, ಏನು ಕಥೆ ನಿಮ್ಮದು ಅಂತ ಕೇಳ್ತಾ ದ್ವಿಸದಸ್ಯ ಪೀಠ ತೀರ್ಪನ್ನು ಯಾವ ರೀತಿ ಕೊಟ್ಟಿದೆ ಅಂತಂದರೆ, ತಕ್ಷಣ ಒತ್ತುವರಿದಾರರನ್ನ ಹೊರಹಾಕಿ, ಹೊರದಬ್ಬಿ ಜಕ್ಕವನಿಗೆ ಅದರ ಪೊಸಿಷನ್ ಕೊಡಿ. ಅಷ್ಟು ಕಟುವಾದ ಶಬ್ದಗಳಲ್ಲಿ ತೀರ್ಪನ್ನು ಕೊಟ್ಟಿದ್ದಾರೆ ದ್ವಿಸದಸ್ಯ ಪೀಠದ ನ್ಯಾಯಾಧೀಶರಾದಂಥ ಅಲೋಕ್ ಆರಾಧೆ ಅವರು. ಈ ತೀರ್ಪನ್ನು ಇಟ್ಕೊಂಡು ನೋಡೋದಿದ್ರೆ ನೀವು ಯೋಚನೆ ಮಾಡಿ, ಇಲ್ಲಿ ನಮ್ಮ ಕಣ್ಣೆದುರು ಕೇವಲ ಕಾನೂನು ಮಂತ್ರಿ ಎಚ್ ಕೆ ಪಾಟೀಲ್ ಅವರ ಒಂದು ಪ್ರಕರಣ ಇಲ್ಲಿ ಸುಪ್ರೀಂ ಕೋರ್ಟ್ನ ಬಾಗಿಲಿಗೆ ಹೋಗಿದೆ. ಸುಪ್ರೀಂ ಕೋರ್ಟ್ಗೆ ಇವರು ಹೋಗುವ ಉದ್ದೇಶ ಏನು? ಇವರ ಹತ್ರ ಇರುವಂಥ ಕಳ್ಳ ಹಣ ಎಲ್ಲಿ ಬೇಕಾದರೂ ನಾವು ಖರ್ಚು ಮಾಡ್ತೇವೆ, ಏನು ಬೇಕಾದರೂ ಕೊಂಡ್ಕೊಳ್ತೇವೆ, ಸಂವಿಧಾನದ ಬಗ್ಗೆ ಮಾತಾಡ್ತೇವೆ, ಪ್ರಜಾತಂತ್ರದ ಬಗ್ಗೆ ಮಾತಾಡ್ತೇವೆ, ಜನಸಾಮಾನ್ಯರ ಬಗ್ಗೆ ಮಾತಾಡ್ತೇವೆ, ಎಲ್ಲವನ್ನೂ ಮಾತಾಡ್ತೇವೆ. ಆದರೆ ನಾವು ಮಾತ್ರ ನಮಗೆ ಬೇಕಾದ್ದನ್ನು ಮಾಡ್ಕೊಳ್ತೇವೆ. ನಮ್ಮ ಹತ್ರ ಪ್ರಭಾವ ಇದೆ, ನಮ್ಮ ಹತ್ರ ಸ್ಥಾನ ಇದೆ, ನಮ್ಮ ಹತ್ರ ಹಣ ಇದೆ, ಹಾಗಾಗಿ ಏನು ಬೇಕಾದರೂ ಕೊಂಡ್ಕೊಳ್ತೇವೆ. Who are you? ನೀವು ಯಾರು? ನಿಮ್ಮನ್ನು ಹೊಸಕ್ಕೆ ಹಾಕ್ತೇವೆ. ಜಕ್ಕವನಂಥ ಮಹಿಳೆಯ ಒಂದು ಹೋರಾಟಕ್ಕೆ ನಿಜವಾಗಿಯೂ ನಿಂತು ಸೆಲ್ಯೂಟ್ ಮಾಡಬೇಕು. ಯಾಕೆಂತಂದರೆ ಪ್ರಭಾವಿಗಳು, ಮಂತ್ರಿಗಳು, ರಾಜಕೀಯ ಪುಡಾರಿಗಳು ಇವರ ವಿರುದ್ಧ ಕೇಸ್ ಹಾಕೊಂಡು ಗೆಲ್ಲಲಿಕ್ಕೆ ಸಾಧ್ಯ ಇದೆಯಾ? ಹೊಸಕ್ಕೆ ಹಾಕೋದಿಲ್ವ ಇವರು? ಕೊಚ್ಚಿ ಹಾಕೋದಿಲ್ವ ಇವರು? ಕೊಂದು ಹಾಕೋದಿಲ್ವ ಇವರು? ಆದರೂ ಕೂಡ ಜೀವ ಭಯ, ಎಲ್ಲ ಭಯಗಳನ್ನು ಬಿಟ್ಟು ಈ ವಿಶೇಷ ಚೇತನದ ಬಡ ಮಹಿಳೆ ಜಕ್ಕವ್ವ ಕೊನೆಗೂ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ, ನನಗೂ ಸಾಧ್ಯತೆ ಇದೆ, ನಾನು ಹೋರಾಟ ಮಾಡಬಲ್ಲೆ, ಯಾಕೆ ಅಂತಂದರೆ ನನ್ನ ಹತ್ರ ಸತ್ಯ ಇದೆ. ಈ ಜಕ್ಕವ್ವ ಅನ್ನುವ ಮಹಿಳೆಯ ಪರವಾಗಿ ನಾವೆಲ್ಲರೂ ಅಂದ್ಕೊಳ್ತೇವೆ, ಕಾನೂನಿಗೆ ಸಂಬಂಧಪಟ್ಟಂಥ ನ್ಯಾಯಾಲಯ, ನ್ಯಾಯಾಲಯದ ಆವರಣದಲ್ಲಿರುವಂಥ ಕಪ್ಪು ಕೋಟಿನವರು ಎಲ್ಲರೂ ದನಪಿಶಾಚಿಗಳು ದುಡ್ಡಿನ ಹಿಂದೆ ಬೀಳ್ತಾರೆ ಅಂತ ನಾವು ಭಾವಿಸ್ತೇವೆ. ಆದರೆ ಅದಲ್ಲ, ಅಲ್ಲಿಯೂ ಮಾನವಂತರಿದ್ದಾರೆ, ಮಾನವೀಯತೆಯನ್ನು ಇಟ್ಕೊಂಡವರಿದ್ದಾರೆ, ಅವರು ಸಮಾಜದ ಬಗ್ಗೆ ತುಡಿಯುವವರಿದ್ದಾರೆ, ಬಡಬಗ್ಗರ ಬಗ್ಗೆ ಹೃದಯ ಸ್ಪಂದನ ಮಾಡೋರಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಜಕ್ಕವನ ಪರ DS Naidu, ಹಿರಿಯ ವಕೀಲರಾದಂಥ ಚಿನ್ಮಯ್ ದೇಶಪಾಂಡೆ, ಅಭಿಷೇಕ್ ಕಲ್ಲೇದ್ ಇವರೆಲ್ಲರೂ ವಾದಿಸಿದರು. ಸುಪ್ರೀಂ ಕೋರ್ಟ್ವರೆಗೂ ಈ ಒಂದು ಸಾಮಾನ್ಯ ಮಹಿಳೆಯ ಸತ್ಯದ ನೆಲೆಗಾಗಿ ಹೋರಾಟ ಮಾಡಿದಂಥ ಧೀಮಂತ ವಕೀಲರಿವರು. ಅವ್ರಿಗೂ ಅಭಿನಂದಿಸಬೇಕು ನಾವು. ಯಾಕೆಂದರೆ ವೃತ್ತಿ ಧರ್ಮ ಅನ್ನೋದನ್ನು ಎಷ್ಟು ಶ್ರೇಷ್ಠ ಧರ್ಮ ಅದು. ವಕೀಲ ವೃತ್ತಿಯ ಒಂದು ಧರ್ಮ ಸಮಾಜಕ್ಕೆ ಎಂಥ ಒಂದು ಅದ್ಭುತವನ್ನು ಸೃಷ್ಟಿಸುವ, ಸೃಜಿಸುವ ಧರ್ಮ ಅದು ಅನ್ನೋದನ್ನು DS Naidu ಅವರು, ಚಿನ್ಮಯ್ ದೇಶಪಾಂಡೆ ಅವರು, ಅಭಿಷೇಕ್ ಕಲ್ಲೇದವರು ಸಾಬೀತು ಮಾಡಿದ್ದಾರೆ. ನ್ಯಾಯಾಂಗದ ಬಗ್ಗೆ ಇವತ್ತು ಬಹಳಷ್ಟು ಆಕ್ಷೇಪ ಇದೆ. ನ್ಯಾಯಾಂಗದ ಅಲ್ಲಿಯೂ ಕರಪ್ಷನ್ ಇದೆ ಅಂತ ನಾವು ಮಾತಾಡ್ತೇವೆ, ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಆದರೆ ನ್ಯಾಯಾಲಯದಲ್ಲಿ ಇವತ್ತಿಗೂ ನ್ಯಾಯ ದಕ್ಕುತ್ತದೆ ಸಾಮಾನ್ಯನಿಗೂ ಕೂಡ. ಒಬ್ಬ HK ಪಾಟೀಲ್ರಂಥ ಕಾನೂನು ಮಂತ್ರಿ, ಹಿರಿಯ ಸಚಿವ, ಇಂಥ ಒಂದು ಅಧಿಕಾರದ ಪೀಠದಲ್ಲಿದ್ದಂಥವ್ರ ಎದುರು ಕೂಡ ನಾನು ನ್ಯಾಯವನ್ನು ಪಡ್ಕೊಳ್ಳಬಲ್ಲೆ. ಇದು ಈ ದೇಶದ ಸಂವಿಧಾನ ಕೊಟ್ಟಂಥ ಅದ್ಭುತವಾದಂಥ ಅವಕಾಶ. ಇದು ಪ್ರಜಾತಂತ್ರದ ಬಹಳ ದೊಡ್ಡ ಒಂದು ಅಡ್ವಾಂಟೇಜು ಅನ್ನೋದನ್ನು ಇವತ್ತಿನ ಜಕ್ಕವನಿಗೆ ಸಿಕ್ಕಿದ ನ್ಯಾಯದ ತೀರ್ಪು ನಮಗೆ ಸಾಬೀತು ಮಾಡಿದೆ. ಆದರೆ HK ಪಾಟೀಲ್ರ ಈ ಪ್ರಕರಣದಿಂದ ನಮ್ಗೆ ಅರ್ಥ ಆಗಬೇಕು, ಕೋಟಿ ಕೋಟಿ ಕೇಸುಗಳು, ಕೋಟಿ ಕೋಟಿ ಕೇಸುಗಳು ತಲೆಮಾರು ತಲೆಮಾರುಗಳಿಂದ ದಾಟಿ ಬರ್ತಾ ಇದೆ. ಯಾಕೆ ಅಂತಂದರೆ ಅದರ ಹಿಂದೆ ಉಳ್ಳವರಿದ್ದಾರೆ, ದರ್ಪ ದುರಹಂಕಾರ ಇದ್ದವರಿದ್ದಾರೆ, ಪ್ರಭಾವಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಈ ರಾಜಕಾರಣಿಗಳು ಹೇಗೆ ಕಾಣಲಿಕ್ಕೆ ಅವರು ಬಿಳೆಯ ಬಟ್ಟೆಯನ್ನು ಹಾಕ್ಕೊಳ್ತಾರೆ, ಚಪ್ಪಲಿವರೆಗೂ ಬಿಳಿ, ಆದರೆ ಅವರ ಒಳಗಡೆ ಒಂದು ಕಪ್ಪು ಕರಕಲಾದಂಥ ಕ್ರೌರ್ಯದ ಮುಖ ಎಷ್ಟು ಪ್ರಭಾವಿಯಾಗಿದೆ ಅನ್ನೋದಕ್ಕೆ ಈ ಪ್ರಕರಣ, ಹುಬ್ಬಳ್ಳಿಯ ಪಿಂಟೋ ಸರ್ಕಲ್ ಬಳಿ ಇರುವಂಥ 15 ಗುಂಟೆಯ ಕಬಳಿಕೆಯ ಪ್ರಕರಣ ಸಾಬೀತು ಮಾಡಿದೆ. ಇವರಿಗೆಲ್ಲ ನಾವು ಓಟ್ ಹಾಕ್ತೇವೆ. ಇಂಥವರನ್ನು ನಮ್ಮ ರಾಜಕಾರಣಿಗಳು, ನಮ್ಮ ನಾಯಕರು, ನಮ್ಮ ಮಹಾನ್ ಉದ್ಧಾರಕರು ಅಂತ ನಾವು ಅವರ ಹಿಂದೆ ತಿರುಗ್ತೇವೆ, ಅವರಿಗೆ ಶಾಬಾಸ್ ಅಂತೇವೆ. ಅವರು ಕೊಡುವ ಬಿಟ್ಟಿ ಭಾಗ್ಯಕ್ಕೆ ಬಾಯೊಡ್ಡಿ ನಮ್ಮ ಜೀವನವನ್ನು, ನಮ್ಮ ನೆಲೆಯನ್ನು, ನಮ್ಮ ಅಸ್ತಿತ್ವವನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಳ್ತೇವೆ. ವೋಟಿಂಗ್ ಬರುವಾಗ ಇವರೆಲ್ಲರೂ ನಾಟಕದ ಮಹಾನ್ ಪಾತ್ರಧಾರಿಗಳಾಗಿ ಬರ್ತಾರೆ. ಅದೇ ಅವರ ಸ್ವಾರ್ಥ ಅಂತ ಬಂದಾಗ ನೀವು ಯೋಚನೆ ಮಾಡಿ, ಕಾನೂನು ಮಂತ್ರಿ HK Patil ಅವರಿಗೆ 15 ಗುಂಟೆ ಜಮೀನು ಬಹಳ ದೊಡ್ಡದ. 15 ಗುಂಟೆಗಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾ ಹೇಳಿ? ಅಂದರೆ 15 ಗುಂಟೆಯನ್ನೂ ಬಿಡದಂಥ ಸ್ವಾರ್ಥ ಇದೆಯಲ್ಲ, ಅದು ಈ ಸಮಾಜಕ್ಕೆ ಏನನ್ನ ಮಾಡಿಕೊಡಬಲ್ಲದು? ಈ ಸಮಾಜಕ್ಕೆ ಏನನ್ನ ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯ ಇಂಥ ವ್ಯಕ್ತಿಗಳಿಂದ?
ಇವರು ರಾಜಕೀಯಕ್ಕೆ ಬಂದ ಉದ್ದೇಶ ಏನು ಅನ್ನೋದನ್ನು ಈಗಲೂ ನಾವು ಅರ್ಥ ಮಾಡ್ಕೊಳ್ಳದೆ ಇದ್ದರೆ, ಜನಸಾಮಾನ್ಯರಾಗಿ ನಾವು ಕೊಡುವ ಅವರ 2000 ಬಿಟ್ಟಿ ಭಾಗ್ಯನೋ ಇನ್ನೊಂದು ಉಚಿತ ಪಡಿತರಕ್ಕೋ ಹೋಗಿ ಬೆಟ್ಟು ಒತ್ತುತ್ತೇವೆ ಅಂತ ಆದರೆ ನಾವು ಎಂಥ ಕೆಟ್ಟ ಭವಿಷ್ಯವನ್ನು ಈ ದೇಶಕ್ಕೆ ಬಳುವಳಿಯಾಗಿ ನೀಡ್ತಾ ಇದ್ದೇವೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನೋಡಿ, ಪಾಟೀಲರು ಮನಸ್ಸು ಮಾಡಿದರೆ ಜಕ್ಕವ್ವ ವೃದ್ಧ ಮಹಿಳೆ, ಬಡ ಮಹಿಳೆ, ವಿಶೇಷ ಚೇತನ, ಇಂಥ ಅಸಹಾಯಕ ಮಹಿಳೆಯ ಮೇಲೆ ಬ್ರಹ್ಮಾಸ್ತ್ರವನ್ನು ಬೀಸ್ತಾರಲ್ಲ, ಹೂಡ್ತಾರಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಿ 15 ಗುಂಟೆ ಕಬಳಿಸಿದ್ದಲ್ದೇ ಈ ಹೆಣ್ಮಗಳಿಗೆ ಬುದ್ಧಿ ಕಲಿಸ್ತೇನೆ ಅನ್ನುವಂಥ ದರ್ಪ ದುರಹಂಕಾರವನ್ನು ತೋರಿಸ್ತಾರಲ್ಲ, ಇವರಿಗೆ ಏನನ್ನಬೇಕು ಹೇಳಿ? ಏನನ್ನಬೇಕು? ಇವರೆಲ್ಲ ಮಂತ್ರಿಗಳ, ಇವರೆಲ್ಲ ನಾಯಕರ, ಇವರೆಲ್ಲ ರಾಜಕೀಯ ಪುಡಾರಿಗಳ? ಥೂ ಅಂತ ಅನಿಸೋದಿಲ್ಲ, ಹೇಸಿಗೆ ಅಂತ ಅನಿಸೋದಿಲ್ಲ, ಅಸಹ್ಯ ಅಂತ ಅನಿಸೋದಿಲ್ಲ? ಒಂದು ಜಕ್ಕವನಂತ ಅಸಹಾಯಕ ಮಹಿಳೆಯನ್ನು ಬಿಡುವುದಿಲ್ಲಲ್ರಿ ಇವರು. 15 ಗುಂಟೆಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಏನೋ ಭಾಗ್ಯ, ಆ ನ್ಯಾಯಾಲಯದಲ್ಲಿ ಕೂತಂಥ ಆ ನ್ಯಾಯಾಧೀಶರ ಒಂದು ಹೃದಯವಂತಿಕೆನೋ ಮಾನವೀಯತೆನೋ ಕರ್ತವ್ಯ ಪ್ರಜ್ಞೆನೋ ಗೊತ್ತಿಲ್ಲ. ಅಲೋಕ್ ಆರಾಧೆ ದ್ವಿಸದಸ್ಯ ಪೀಠ ಅನ್ನೋನ್ ಪರ್ಸನ್, ಏನೂ ಇಲ್ಲದ ಮಹಿಳೆ, ಬಡ ಮಹಿಳೆ, ನಿರ್ಗತಿಕ ಮಹಿಳೆ, 60 ವರ್ಷ 6 ದಶಕದ ಹೋರಾಟ, ಒಂದು ತಲೆಮಾರು ತನ್ನ ಜಾಗ ತನ್ನ ಜಾಗ ಅಂತ ಆ ತಲೆಮಾರು ಕಳೆದೇ ಹೋಗಿದೆ. ಇವತ್ತು ಅದಕ್ಕೆ ನ್ಯಾಯ ಸಿಕ್ಕಿದೆ. ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಕಾನೂನು ಮಂತ್ರಿಯಾಗಿ ತಾನು ಇಂಥ ಒಂದು ಲುಚ್ಚ ಕೆಲಸ ಮಾಡಿದ್ದೇನೆ ಅನ್ನೋದಕ್ಕೆ ಎಚ್.ಕೆ. ಪಾಟೀಲ್ರಂಥವರಿಗೆ ಹಳಹಳಿಕೆ ಆಗಬೇಕು. ಅವರು ನಿಜವಾಗಿಯೂ ಸೌಜನ್ಯ ಇದ್ದರೆ, ಇದೇ ಸುಪ್ರೀಂ ಕೋರ್ಟ್ ಹೇಳಿದೆ, ನೀವು ಯಾವ ಸೀಮೆಯ ಕಾನೂನು ಮಂತ್ರಿ, ಕಾನೂನು ಮಂತ್ರಿ ಅಂತ ಹೇಳಿಕೊಂಡು ಒಬ್ಬ ಬಡ ಮಹಿಳೆಯ ಸ್ವತ್ತನ್ನ ಆಸ್ತಿಯನ್ನ ಕಬಳಿಸ್ಲಿಕ್ಕೆ ಹೊರಟಿದ್ದರಲ್ರಿ, ಅವರನ್ನು ಒದ್ದು ಹೊರಗಡೆ ಹಾಕ್ರಿ, ಮೊದಲವರನ್ನು ಅಲ್ಲಿಂದ ಎಬ್ಬಿಸಿರಿ ಅಂತ ಕಟುವಾದ ಶಬ್ದಗಳಲ್ಲಿ ಸುಪ್ರೀಂ ಕೋರ್ಟ್ ಹೇಳಬೇಕು ಅಂತ ಆದರೆ ಅದು ಎಷ್ಟರ ಮಟ್ಟಿಗೆ ನೋವು ತಂದಿರಬೇಕು, ಎಷ್ಟರ ಮಟ್ಟಿಗೆ ಕಾನೂನು ಪೀಠಕ್ಕೆ ಹರ್ಟ್ ಆಗಿರಬೇಕು ಯೋಚನೆ ಮಾಡಿ. ಹುಡುಗಾಟಕ್ಕೂ ಒಂದು ಮಿತಿ ಬೇಡವಾ? ಕಾನೂನು ಮಂತ್ರಿಗಳಾಗಿ ಕಾನೂನನ್ನೇ ಕೈಗೆ ತೆಗೆದುಕೊಳ್ಳುವಂಥ ಪ್ರಶ್ನೆನಾ? ಕಾನೂನು ಮಂತ್ರಿಗಳಾಗಿ ಕಾನೂನಿಗೆ ಇಷ್ಟ ಬೆಲೆ ಕೊಡೋದು ನೀವು, ನಿಮಗೆ ಕಾನೂನಿನ ಅರಿವಿಲ್ವಾ? ಕಾನೂನಿನ ಚೌಕಟ್ಟು ಅಂದರೆ ಏನು ಅಂತಲೇ ಗೊತ್ತಿಲ್ವಾ? ಹಾಗಾದರೆ ಏನಿದು? ಬಹುಶಃ ಇತಿಹಾಸದಲ್ಲಿ ಒಂದು ಕಾನೂನು ಮಂತ್ರಿಗಳಾಗಿ ಕಾನೂನನ್ನು ಮೀರಿದ್ದು ಮತ್ತು ಅಕ್ರಮವಾಗಿ ಒಂದು ಆಸ್ತಿಯನ್ನು ಕಬಳಿಸಿದ್ದು, ಅದು ಸುಪ್ರೀಂ ಕೋರ್ಟ್ನಲ್ಲಿ ಸಾಬೀತಾಗಿ ಕಾನೂನು ಮಂತ್ರಿಗಳಿಗೆ ಸುಪ್ರೀಂ ಕೋರ್ಟು ಅವಾಜ್ ಹಾಕಿದ್ದು, ತಕ್ಷಣ ಅವರನ್ನು ಒದ್ದೋಡಿಸಿ ಅಲ್ಲಿಂದ ಜಕ್ಕವನಂಥ ಒಬ್ಬ ಸಾಮಾನ್ಯ ಮಹಿಳೆಯ ಆಸ್ತಿಯನ್ನು ಅವಳಿಗೆ ಕೊಡಿಸಿ ಅಂತ ತೀರ್ಪು ಕೊಟ್ಟದ್ದು ಬಹುಶಃ ಒಂದು ಐತಿಹಾಸಿಕ ತೀರ್ಪು ಇರಬಹುದು. ಈ ಸಂದರ್ಭದಲ್ಲಾದರೂ ಈ ರಾಜಕಾರಣಿಗಳ ನಿಜವಾದಂಥ ಒಂದು ಬಣ್ಣವನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವು ರಾಜಕೀಯ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು. ನಾವು ನಮ್ಮ ನಿಜವಾದಂಥ ನಾಯಕನನ್ನು ಆರಿಸಬೇಕೇ ಹೊರತು ಇಂಥ ಕ್ಷುದ್ರರನ್ನಲ್ಲ. ನಮಸ್ತೆ.